ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ನ 5 ಗ್ಯಾರಂಟಿಗಳನ್ನ ಯಾರೆಲ್ಲ ಪಡ್ಕೊಂತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ನೋಡಿ. ಯಾಕೆಂದ್ರೆ ನೀವು ನೋಡ್ಬೋದು, ಸೊ ನಿನ್ನೆ ಮೊನ್ನೆ ಎಲ್ಲ 2 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡುತ್ತೆ ರಾಜ್ಯ ಸರ್ಕಾರ ಅಂತ ಹೇಳ್ಬಿಟ್ಟು ಸೊ ಎಲ್ಲಾ ಕಡೆಯಲ್ಲೂ ವಿಚಾರಗಳು ನೀವು ತಿಳಿದಿರ್ಬೋದು. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅದು ಏನು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಈ 5 ಗ್ಯಾರಂಟಿ ಯೋಜನೆಗಳನ್ನ ನೀವು ಪಡ್ಕೋಬೇಕಂದ್ರೆ ಒಂದು ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಯಾವುದೇ ರೀತಿಯಾದ ಉಚಿತ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೇನೆ ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಸೊ ಯಾವುದೂ ಕೂಡ ನಿಮಗೆ ಸಿಗೋದಿಲ್ಲ ಅಂತ ಕೇಳಿ ಒಂದು ಖಡಕ್ಕಾಗಿ ಒಂದು ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ಈಗಾಗಲೇ ನಿಮ್ಗೆ ಗೊತ್ತಿರತ್ತೆ ಸ್ನೇಹಿತರೆ. ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳಾಗಿರುವಂತಹ ಎಂ ಲಕ್ಷ್ಮಣ್ ಸರ್ ಅವರು ಕೂಡ ಅವರು ಇರುವಂತಹ ಜಾಗದಿಂದ ಸೋತಿರುವ ಕಾರಣಕ್ಕೋಸ್ಕರ ಸೊ ಯೋಜನೆಗಳನ್ನೆಲ್ಲವನ್ನು ಕೂಡ ಸ್ಟಾಪ್ ಮಾಡೋಣ, ಕಾಂಗ್ರೆಸ್ಸಿಗೆ ಕೊಟ್ಟಿರುವಂತಹ ಯೋಜನೆಗಳಿಂದ ಸೊ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಯಾವುದೇ ರೀತಿಯಾಗಿ ಉಪಯೋಗ ಆಗ್ತಾ ಇಲ್ಲ ಅಂದ್ಮೇಲೆ ಯಾಕೆ ಈ ಯೋಜನೆಗಳು ಕಂಟಿನ್ಯೂ ಮಾಡಬೇಕು, ಇದನ್ನ ಸ್ಟಾಪ್ ಮಾಡೋಣ. ನಾವು ಕರ್ನಾಟಕದಲ್ಲಿ ಗೆದ್ದಿರುವಂತದ್ದು ಬರೀ 9 ಸ್ಥಾನಗಳನ್ನ ಪಡ್ಕೊಂತಿರೋದು, ಇಷ್ಟು ಕೋಟಿ ಜನ ಮಹಿಳೆಯರು ಇದರ ಉಪಯೋಗವನ್ನ ಪಡ್ಕೊಂತ ಇದ್ದಾರೆ. ಆದ್ರೂ ಕೂಡ ನಾವು ಇಲ್ಲಿ ಇಷ್ಟು ಕಡಿಮೆ ಸ್ಥಾನದಲ್ಲಿ ಗೆದ್ದಿದೀವಿ ಅಂದ್ರೆ ಇದರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಅದರ ಉತ್ತರವಾಗಿ ಸೊ ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳಾಗಿರುವಂತವರು ಹಾಗೇನೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರು ಕೂಡ ಒಂದು ಮಾಹಿತಿಯನ್ನ ಸ್ಪಷ್ಟಪಡಿಸಿದ್ದಾರೆ. ಅದೇನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಒಟ್ಟಾರೆಯಾಗಿ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಈ ಒಂದು ಕೆಲಸವನ್ನ ಮಾಡಿದ್ರೆ ಮಾತ್ರ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಸ್ನೇಹಿತರೆ, ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ದಯವಿಟ್ಟು ಪ್ರತಿ ಒಬ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಾಗೂ ಉಚಿತ ಬಸ್ ಪ್ರಯಾಣ ಬ್ಯಾನ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರಾಗಿದ್ರು ಕೂಡ. ಯಾಕಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಅವರಿಗೆ ಸೇವಿಂಗ್ಸ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅವರಿಗೆ ಸ್ವಲ್ಪ ಮಟ್ಟಿಗಾದ್ರೂ ಸಹಾಯ ಆಗ್ತಾ ಇದೆ. ಹಾಗೆ ಫ್ರೀ ಬಸ್ ವ್ಯವಸ್ಥೆಯಿಂದ ತುಂಬಾ ಜನರಿಗೆ ಸ್ಯಾಲರಿ ಕಮ್ಮಿ ಇರ್ಬೋದು ಅಥವಾ ಓಡಾಡ್ಲಿಕ್ಕೆ ಹಾಗೇನೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈಗಿನ ಬಸ್ಸಿನ ದರವೂ ಕೂಡ ಹೆಚ್ಚಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಹಾಯ ಆಗೋ ಕಾರಣಕ್ಕೋಸ್ಕರ ಜನರು ಇರ್ಲಿ ಗ್ಯಾರಂಟಿಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ಸ್ನೇಹಿತರೆ, ಸೊ ಎಂ ಲಕ್ಷ್ಮಣ್ ಸರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಅವರು ನಿಂತಿರುವಂತಹ ಜಾಗದಲ್ಲಿ ಅವರು ಸೋತೋಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಇಂದ ಅವರು ನಿಂತಿರುವಂತದ್ದು, ಕಾಂಗ್ರೆಸ್ ಸಚಿವರು ಅವರು ಸೋತೋಗಿದ್ದಾರೆ. ಯಾಕಂದ್ರೆ ನಾವು 5 ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ನಮ್ಮ ಜನರು ನಮಗೆ ಯಾಕೋ ಓಟನ್ನ ಮಾಡಿಲ್ಲ. ಸೊ ಆ ಕಾರಣದಿಂದ ಮೋಸ್ಟ್ಲಿ ಅವರಿಗೆ ಗ್ಯಾರಂಟಿಗಳು ಯಾವುದೇ ರೀತಿಯಾಗಿ ಉಪಯೋಗ ಆಗ್ತಾ ಇಲ್ಲ. ಸೊ ಈ 5 ಗ್ಯಾರಂಟಿಗಳನ್ನ ಕೂಡ ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಿದ್ರು ಕೂಡ ಸೊ ಇಲ್ಲ ಅಂದ್ರೆ ಮುಂಚಿತವಾಗಿ ಅವರಿಗೆ ಪ್ರೆಸ್ ಮೀಟ್ ಅಲ್ಲಿ ಕ್ವಶನ್ ನ ಕೇಳ್ತಾರೆ. ಯಾಕಂದ್ರೆ ನೀವು ಮುಂಚೆ ಎಲೆಕ್ಷನ್ಗಿಂತ ಮುಂಚಿತವಾಗಿ ಅನೌನ್ಸ್ಮೆಂಟ್ ಮಾಡಿದ್ರಲ್ವಾ, ನಾವು 5 ಗ್ಯಾರಂಟಿ ಕೊಡ್ತೀವಿ ಅಂತ, ಈಗ ಹೇಗೆ ಕ್ಯಾನ್ಸಲ್ ಮಾಡ್ತೀರಾ? ಅದಕ್ಕೆ ಅವ್ರು ಹೇಳಿದ್ರು, ಹೌದು, ನಾವು ಅನೌನ್ಸ್ಮೆಂಟ್ ಮಾಡಿದೀವಿ. ಅದೇ ರೀತಿಯಾಗಿ ಎಲೆಕ್ಷನ್ ಆದ ನಂತರ ನಾವು 5 ಗ್ಯಾರಂಟಿಗಳನ್ನು ಕೂಡ ನಿಮ್ಗೆ ಕೊಟ್ಟಿದ್ದೀವಿ. 5 ಗ್ಯಾರಂಟಿಗಳನ್ನು ಕೊಟ್ಟರು ಮೇಲೂ ಕೂಡ ಅದು ಯಾರಿಗೂ ಮೋಸ್ಟ್ಲಿ ನೀಡಿಲ್ಲ. ಅಂದ್ರೆ ಅಗತ್ಯವಿಲ್ಲದ ಕಾರಣಕ್ಕೋಸ್ಕರನೇ ಅವರು ನಮ್ಗೆ ಈ ಸರಿ ಓಟನ್ನ ಮಾಡಿಲ್ಲ. ನಾವು ಸೋಲಿಕ್ಕೆ ಒಂದು ಕಾರಣ ಆಗಿರುವಂತದ್ದು ಅವರಿಗೆ ಅವಶ್ಯಕತೆ ಇಲ್ಲದೆ ಇರೋದಕ್ಕೆ ನಮ್ಗೆ ಅವ್ರು ವೋಟ್ ಮಾಡಿಲ್ಲ. ಅವಶ್ಯಕತೆ ಇದ್ದಿದ್ರೆ ಖಂಡಿತವಾಗ್ಲೂ ನಮ್ಗೆ ವೋಟ್ ಮಾಡ್ತಾ ಇದ್ರು ಅಂತ ಹೇಳಿ ಅವರು ಹೇಳ್ತಾರೆ. ಇನ್ನೇನಾದ್ರೂ ಅವರಿಗೆ ಕಂಟಿನ್ಯೂಸ್ ಆಗಿ ಈ ಯೋಜನೆಗಳನ್ನ ಕೊಡ್ಬೇಕು ಅಂದ್ರೆ ಯಾರಿಗೆ ನೀಡಿರುತ್ತೆ, ಅಂದ್ರೆ ಯಾರಿಗೆ ಉಪಯೋಗ ಇರುತ್ತೆ ಅವ್ರಿಗೆ ಮಾತ್ರ ಕೊಡೋಣ. ಎಲ್ಲರಿಗೂ ಯಾಕೆ ಕೊಡ್ಬೇಕು? 25 ಲಕ್ಷ ಇರೋ ಕಾರವರಿಗೂ 2000 ರೂಪಾಯಿ ಕೊಟ್ರೆ ಏನ್ ಪ್ರಯೋಜನ? ಸೊ 10 ಲಕ್ಷ ಕಾರ್ ಇಟ್ಕೊಂಡವನಿಗೂ 2000 ರೂಪಾಯಿ ಕೊಟ್ರೆ ಏನ್ ಪ್ರಯೋಜನ? ಸೊ ಯಾರಿಗೆ ಅವಶ್ಯಕತೆ ಇದೆಯೋ ಅಂತವರಿಗೆ ಮಾತ್ರ ಈ ಯೋಜನೆಗಳ ಬೆನಿಫಿಟ್ ಅನ್ನ ಸಿಗುವಂತೆ ಮಾಡ್ಬೇಕು. ಇಲ್ಲಿ ನೀವು 1 ಕೋಟಿ ದುಡ್ಡನ್ನು ಇಟ್ಕೊಂಡವರು ಫ್ರೀ ಬಸ್ಸಲ್ಲಿ ಓಡಾಡಿದ್ರೆ ಸೊ ಅಲ್ಲಿ ನಿಮ್ಗೆ ಏನು ಪ್ರಯೋಜನ ಆಗತ್ತೆ? ಸರ್ಕಾರಕ್ಕೆ ಲಾಸ್ ಆಗತ್ತೆ ಅಲ್ವಾ? ಸೊ ಇದರಿಂದ ಪ್ರಯೋಜನ ಏನು ಇಲ್ಲ, ಅವರಿಗೆ ಲಾಭ ಆಗತ್ತೆ. ಆದ್ರೆ ಯಾರಿಗೆ ಕೊಡ್ಬೇಕು ಅವ್ರಿಗೆ ಮಾತ್ರ ಕೊಡ್ಬೇಕು, ಎಲ್ಲರಿಗೂ ಕೂಡ ಕೊಡುವಂತ ಹೋಗ್ಬಾರ್ದು. ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ಈ ಯೋಜನೆಗಳನ್ನ ಕೊಡ್ಬೇಕು ಅಂತ ಒಂದು ಮಾತನ್ನ ಹೇಳಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ನೀವು ಕರೆಕ್ಟ್ ಅವ್ರು ಹೇಳಿರುವಂತದ್ದು, ಯಾಕಂದ್ರೆ ಇಲ್ಲಿ 25 ಲಕ್ಷ 30 ಲಕ್ಷ ಕಾರು ಇಟ್ಕೊಂಡವರು ಸೊ ಫ್ರೀ ಬಸ್ಸಲ್ಲಿ ಓಡಾಡಿದ್ರೆ ವೇಸ್ಟ್ ಅಂತ ಅವ್ರು ಹೇಳ್ತಾ ಇರುವಂತದ್ದು. ಜೊತೆಗೆ APL card ಇರೋರು, IT return file ಮಾಡ್ತಾ ಇದ್ದವರು ಕೂಡ ಫ್ರೀ ಬಸ್ಸಲ್ಲಿ ಓಡಾಡಿದ್ರೆ ಏನ್ ಪ್ರಯೋಜನ ಇರುತ್ತೆ? ತುಂಬಾ ಜನ ಇಲ್ಲಿ ಶ್ರೀಮಂತರುಗಳೇ ಉಚಿತ 2000 ಹಣವನ್ನ, ಹಾಗೇನೆ ಸರ್ಕಾರದಿಂದ ಸಿಗುವಂತಹ ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದಾರೆ. ಸೊ ಇದರಿಂದ ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿಯಾಗಿ ಲಾಸ್ ಆಗಿದೆ ಬಿಟ್ರೆ ಯಾವುದೇ ರೀತಿ ಲಾಭ ಅಂತ ಆಗಿಲ್ಲ. ಸೊ ನಾವು ಜನರ ಉದ್ಧಾರಕ್ಕೋಸ್ಕರ, ಅಂದ್ರೆ ಜನರಿಗೆ ಹೆಲ್ಪ್ಫುಲ್ ಆಗ್ಲಿ ಅಂತ ನಾವು ಯೋಜನೆಗಳನ್ನ ಮಾಡಿರುವಂತದ್ದು. ಬಟ್ ಅವರಿಗೆ ಹೆಲ್ಪ್ಫುಲ್ ಇಲ್ಲ, ಇದು ನೀಡಿಲ್ಲ. ಆ ಒಂದು ಕಾರಣಕ್ಕೋಸ್ಕರನೇ ಕಾಂಗ್ರೆಸ್ ಅನ್ನ ಸೋಲಿಸಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅಲ್ಲಿ 9 ಸ್ಥಾನಗಳು ಮಾತ್ರ ಕರ್ನಾಟಕದಲ್ಲಿ ಗೆದ್ದಿದೆ ಅಂತ ಹೇಳಿ ಅವರು ಬೇಜಾರನ್ನ ಮಾಡ್ಕೊಂಡಿದ್ದಾರೆ. ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಾವು ಕಾಂಗ್ರೆಸ್ ಅಲ್ಲಿ ಗೆದ್ದಿರ್ತಿದ್ವಿ ಕರ್ನಾಟಕದಲ್ಲಿ ಅಂತ ಹೇಳಿ ಒಂದು ಸ್ಪಷ್ಟನೆಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದರ ಬಗ್ಗೆ ಸಾಕಷ್ಟು ಜನ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಜಾರಕಿಹೊಳಿ ಅವರಾಗಿರ್ಬೋದು, ತುಂಬಾ ಜನ ಸಚಿವರುಗಳು ಮಾತನಾಡು ಕೂಡ ಆಡಿದ್ದಾರೆ. ಸೊ ಈಗ ಮೊದಲನೇದಾಗಿ ಹೇಳೋದಾದ್ರೆ ಖಂಡಿತ ಇಲ್ಲಿ ತುಂಬಾ ಜನ ಸೊ ತುಂಬಾ ಅವಶ್ಯಕತೆ ಇಲ್ದವರು ಕೂಡ ಈ ಯೋಜನೆಗಳನ್ನ ಪಡ್ಕೊಂತಾ ಇದ್ದಾರೆ. ಎಷ್ಟೋ ಜನ ಕಾಂಗ್ರೆಸ್ಗೆ ಓಟ್ ಹಾಕಿದವರು ಮಾತ್ರ ಇಲ್ಲಿ ಸೊ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಲಾಭವನ್ನ ಪಡ್ಕೊಂತಾ ಇಲ್ಲ. ಸೊ ಇಲ್ಲಿ ಬೇರೆ ಪಕ್ಷಗಳಿಗೂ ಓಟ್ ಹಾಕಿದವರು ಕೂಡ ಇಲ್ಲಿ ಹಣವನ್ನ ಪಡ್ಕೊಂತಾ ಇದ್ದಾರೆ. ಸೊ ಇದು ಯಾವ ನ್ಯಾಯ? ನಾವು ತುಂಬಾ ಬಿಜೆಪಿ ಪಕ್ಷದವರು ಮೊದಲು ಟೀಕೆಯನ್ನ ಮಾಡಿದ್ರು. ಸೊ ಏನಂದ್ರೆ ಜನಗಳನ್ನ ಸೋಂಬೇರಿಗಳನ್ನಾಗಿ ಮಾಡ್ತಾ ಇದ್ದಾರೆ ಅಷ್ಟೇ ಇವರು ಕಾಂಗ್ರೆಸ್ ಅವರು. ಯಾವುದೇ ರೀತಿಯಾಗಿ ಇದು ಒಂದು ಲಾಭವನ್ನ ಇಟ್ಕೊಂಡು ಮಾಡ್ತಾ ಇಲ್ಲ. ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇದನ್ನ ಜನರನ್ನ ಸೋಂಬೇರಿಗಳನ್ನ ಮಾಡ್ತಾ ಇರುವಂತದ್ದು ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಎಂ ಲಕ್ಷ್ಮಣ್ ಸರ್ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂತಂದ್ರೆ, ಹೌದು, ನಾವು ಜನರನ್ನ ಸೋಂಬೇರಿಗಳನ್ನ ಮಾಡ್ತಾ ಇಲ್ಲ, ಸೊ ಜನರಿಗೆ ಉಪಯೋಗ ಆಗ್ಲಿ ಅಂತ ಈ ಯೋಜನೆಗಳನ್ನ ಮಾಡಿದ್ದು. ಸ್ವಲ್ಪ ಬಡವ ಕುಟುಂಬದವ್ರು ಇರ್ತಾರೆ, ಅವರಿಗೆ ಹೆಲ್ಪ್ಫುಲ್ ಆಗ್ಲಿ, ಅವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಆಗ್ಲಿ ಅಂತ ಈ ಯೋಜನೆಗಳನ್ನ ಜಾರಿಗೆ ತಂದಿರೋದು ಅಷ್ಟೇ ನಾವು. ಸೊ ಯಾವುದೇ ರೀತಿಯಾಗಿ ಸೋಂಬೇರಿಗಳನ್ನಾಗಿ ನಾವು ಮಾಡಿಲ್ಲ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ, ಗೃಹ ಜ್ಯೋತಿ ಯೋಜನೆಯಿಂದ ಎಷ್ಟರ ಮಟ್ಟಿಗೆ ಸಹಾಯ ಆಗಿದೆ ಅಂದ್ರೆ ಅವರಿಗೆ ತುಂಬಾನೇ ಅನುಕೂಲ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಜನರು ಯಾಕೆ ನಮ್ಗೆ ವೋಟ್ ಹಾಕಿಲ್ಲ ಅನ್ನೋದು ಖಂಡಿತ ಗೊತ್ತಿಲ್ಲ ಅಂತ ಕೂಡ ಒಂದು ಸ್ಪಷ್ಟನೆಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಅದರ ಬಗ್ಗೆ ಈಗ ಕ್ಯಾನ್ಸಲ್ ಮಾಡಬೇಕು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೇನೆ ಫ್ರೀ ಬಸ್ ವ್ಯವಸ್ಥೆಗಳನ್ನೆಲ್ಲವನ್ನು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು, ಹಾಗೇನೆ ಹೋಗುತ್ತೆ ಅಂದ್ರೆ ಖಂಡಿತ ಇಲ್ಲ. ಇದಕ್ಕೆ ಸಿದ್ದರಾಮಯ್ಯ ಸರ್ ಕೂಡ ಒಂದು ಸ್ಪಷ್ಟನೆಯನ್ನ ಮಾಡಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಯಾವುದೇ 5 ಗ್ಯಾರಂಟಿಗಳು ಕೂಡ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ನಮ್ಮ ಸರ್ಕಾರ ಇರುವವರೆಗೂ ನಾವು ಖಂಡಿತವಾಗ್ಲೂ ಈ ಯೋಜನೆಗಳನ್ನ ಕಂಟಿನ್ಯೂ ಮಾಡ್ತೀವಿ. ಖಂಡಿತ ನಿಮ್ಗೆ ಇದರ ಬೆನಿಫಿಟ್ ಕೂಡ ಸಿಗತ್ತೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ನಮ್ಗೆ ಇದರ ಬಗ್ಗೆ ಚರ್ಚೆಗಳು ಬರ್ತಾ ಇದೆ, ಬಟ್ ನಾವು ಕ್ಯಾನ್ಸಲ್ ಮಾಡೋದಿಲ್ಲ. ಆದ್ರೆ ಇದರಲ್ಲಿ ಯಾವುದು ಸ್ವಲ್ಪ ತಪ್ಪು, ಯಾವುದು ಸರಿ ಅಂತ ನೋಡಿ ಅಂತವರಿಗೆ ನಾವು ಮಾತ್ರ ವರ್ಗಾವಣೆಯನ್ನ ಮಾಡ್ತೀವಿ. ಯಾಕಂದ್ರೆ ತುಂಬಾ ಜನ ಇಲ್ಲಿ ಬೆನಿಫಿಟ್ ಅನ್ನ ಪಡ್ಕೊಂಡವ್ರು, ಅಂದ್ರೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಇವೆಲ್ಲವೂ ಲಾಭದಲ್ಲಿ ಇರೋರು ಕೂಡ ಪಡ್ಕೊಂತಾ ಇದ್ದಾರೆ. ಅದರ ಬಗ್ಗೆ ನಾವು ಚೆನ್ನಾಗಿ ವಿಮರ್ಶೆ ಮಾಡಿ ಸೊ ಅಂತವರಿಗೆ ಕ್ಯಾನ್ಸಲ್ ಅನ್ನ ಮಾಡಿ ಯಾರಿಗೆ ಅಗತ್ಯವಿದೆಯೋ ಅಂತವರಿಗೆ ಮಾತ್ರ ಕೊಡುವಂತಹ ವ್ಯವಸ್ಥೆಯನ್ನ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಒಂದು ಕಾರಣ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಇದರ ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ತುಂಬಾ ಜನಕ್ಕೆ ಉಪಯೋಗ ಆಗ್ತಾ ಇತ್ತು. ಇದು ಕಂಟಿನ್ಯೂ ಆಗುತ್ತೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಸೊ ಎಲ್ಲರಿಗೂ ಕೂಡ ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಬೇಡ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ಇದು ಒಂದು ಅವರಿಗೆ ಒಂದು ಒಪಿನಿಯನ್ ಹೇಗಿರುತ್ತೆ ಅಂತ ಹೇಳಕ್ ಆಗಲ್ಲ, ಒಬ್ರಿಗೊಬ್ರು ಒಪಿನಿಯನ್ ಒಂದೊಂದ್ ರೀತಿ ಇರುತ್ತೆ. ಸೊ ಕ್ಯಾನ್ಸಲ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಎಲ್ಲರಿಗೂ ಕೂಡ ಕಂಟಿನ್ಯೂ ಆಗುತ್ತೆ. ಇದೊಂದು ಗುಡ್ ನ್ಯೂಸ್ ಸ್ನೇಹಿತರೆ. ಸೊ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಆಗಿರ್ಬೋದು, ಹಾಗೇನೆ ನೀವು ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಯಾವುದೂ ಕೂಡ 5 ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ, ಕಂಟಿನ್ಯೂಸ್ ಆಗಿರುತ್ತೆ. ಹಾಗೇನೆ ಎಲ್ಲರೂ ಕೂಡ ಈ ಯೋಜನೆಗಳ ಬೆನಿಫಿಟ್ ಅನ್ನು ಕೂಡ ಪಡ್ಕೊಳ್ಬಹುದು. ಆದ್ರೆ ಇಲ್ಲಿ ಯಾರು IT return file ಮಾಡ್ತಾ ಇಲ್ಲ, ಹಾಗೇನೆ ರೇಷನ್ ಕಾರ್ಡ್ ಫೇಕ್ ಇರ್ಬೋದು, ಆಧಾರ್ ಕಾರ್ಡ್ ಫೇಕ್ ಇರ್ಬೋದು, ಹಾಗೆ ಸರ್ಕಾರದ ಕಡೆಯಿಂದ ಎಲ್ಲದನ್ನು ಕೂಡ ಕ್ಲಾರಿಟಿಯಾಗಿ ಇನ್ನೊಮ್ಮೆ ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡ್ತಾರೆ. ಸೊ ಯಾರಿಗೆ ಅವಶ್ಯಕತೆ ಇದೆಯೋ ಅಂತವರಿಗೆ ಹಣವನ್ನ ವರ್ಗಾವಣೆ ಮಾಡುವಂತ ಕೆಲಸ ಕೂಡ ಮಾಡುತ್ತೆ. ಸೊ ಇನ್ನು ಏನು ಸರ್ಕಾರ, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರುತ್ತೋ ರಾಜ್ಯದಲ್ಲಿ, ಅಲ್ಲಿವರೆಗೂ ಈ 5 ಗ್ಯಾರಂಟಿಗಳು ಕೂಡ ಕಂಟಿನ್ಯೂ ಆಗತ್ತೆ ಅಂತ ಕೂಡ ಸ್ಪಷ್ಟನೆಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಮೊದಲು ನಿಮ್ಮ ಹತ್ತಿರ ಆಧಾರ್ ಕಾರ್ಡ್ ಇದ್ರೆ ಜೂನ್ 14ನೇ ತಾರೀಕೊಳಗೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೊ ಅಪ್ಡೇಟ್ ಮಾಡಿಸ್ಕೊಂಡ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಎಲ್ಲಾ ಯೋಜನೆಗಳ ಬೆನಿಫಿಟ್ ಕೂಡ ಸಿಗತ್ತೆ. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಿಗೋದಿಲ್ಲ ಅನ್ನೋದು ಒಂದು ಕ್ಲಾರಿಟಿ ಗೊತ್ತಿರ್ಲಿ. ಇಲ್ಲ ಅಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಕೂಡ ದೊರೆಯೋದಿಲ್ಲ. ಇದೇ ಭಾನುವಾರ ನಿಮ್ಗೆ, ನಾಳೆ ನಿಮ್ಗೆ ಗೊತ್ತಿರುತ್ತೆ. ಸೊ ಮೋದಿ ಅವರ ಒಂದು ಪಟ್ಟಾಭಿಷೇಕ ಇರೋದ್ರಿಂದ ಸೊ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಖುಷಿ ಕೂಡ ಇದೆ. ಸೊ ನಮ್ಗೆ ಎಲ್ಲರಿಗೂ ಕೂಡ ಖುಷಿಯನ್ನ ನಾವು ಪಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ರಾಜ್ಯವನ್ನ, ಸೊ ನಮ್ಮ ದೇಶವನ್ನ ಚೆನ್ನಾಗಿ ಆಳ್ವಿಕೆ ಮಾಡಿದ್ರಲ್ಲಿ ಅವರು ಯಶಸ್ವಿ ಆಗಿದ್ದಾರೆ. ಹಾಗೆ ಮತ್ತೊಮ್ಮೆ ಅವರು ಪ್ರಧಾನಿ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ಯಾರ್ಯಾರಿಗೆ ಇನ್ನೂ ಖುಷಿ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ಒಬ್ರು ನಮ್ಮ ದೇಶವನ್ನ ಆಳ್ವಿಕೆ ಮಾಡ್ತಾರೆ ಅಂದ್ರೆ ಅವರು ಚೆನ್ನಾಗಿ ಆಳ್ವಿಕೆಯನ್ನ ಮಾಡಿರ್ತಾರೆ, ಹಾಗಾಗಿ ಜನರು ಕೂಡ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ ಅಂತಾನೆ ಹೇಳ್ಬೇಕು. ಅದಕ್ಕೆ ಎಲ್ಲರೂ ಕೂಡ ಸೊ ಒಂದು ತಲೆ ಬಾಗ್ಲೇಬೇಕಾಗತ್ತೆ. ಸೊ ನೀವು ವೋಟ್ ಮಾಡಿರೋದು ಸರಿ ಇಲ್ಲ, ನೀವು ವೋಟ್ ಮಾಡಿರೋದು ಸರಿ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಜನರ ಒಪ್ಪಿಗೆಯ ಮೇರೆಗೆ ಅವರಾಗಿರೋದ್ರಿಂದ ಎಲ್ಲರಿಗೂ ಕೂಡ ಖುಷಿ ಆಗತ್ತೆ. ನಾಳೆ ಸೊ 9ನೇ ತಾರೀಕು ಸೊ ಹಾಗೇನೆ ಮತ್ತೊಮ್ಮೆ ಪ್ರಧಾನಿ ಆಗ್ತಾ ಇದ್ದಾರೆ. ಇದೊಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಹಾಗೇನೆ ತುಂಬಾನೇ ಸಂತೋಷಕರವಾದ ವಿಚಾರ. ಸೊ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೆ ಯುವ ನಿಧಿ ಯೋಜನೆ ಇರ್ಬೋದು, ಎಲ್ಲಾ ಯೋಜನೆಗಳು ಗ್ಯಾರಂಟಿಯಲ್ಲಿ ಕಂಟಿನ್ಯೂಸ್ ಆಗತ್ತೆ. ಸೊ ಎಲ್ಲರೂ ಕೂಡ ಮತ್ತೊಮ್ಮೆ ಪಡೆದುಕೊಳ್ಳಿ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರು ಕೂಡ ಯೋಜನೆಗಳು ಕ್ಯಾನ್ಸಲ್ ಆಗತ್ತೆ ಅಂತ ಭಯಪಡಬೇಡಿ. ಹಾಗೆ ಎಲ್ಲೂ ಕೂಡ ಸೊ ಕ್ಯಾನ್ಸಲ್ ಆಗತ್ತೆ, ನಾಳೆಯಿಂದ ಆಗೋದಿಲ್ವೇನೋ ಅಂತ ಯಾವ ವಿಡಿಯೋವನ್ನು ಕೂಡ ಕನ್ಫರ್ಮ್ ಮಾಡಕ್ ಹೋಗ್ಬೇಡಿ. ಇದು ಈಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಯಾಕಂದ್ರೆ ಎಲ್ಲರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿದ್ರೆ ಅವರಿಗೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ. ಯಾಕಂದ್ರೆ ಸ್ವಲ್ಪ ಜನರಿಗೆ ಸೊ ಈ ಯೋಜನೆಗಳಿಂದ ಹೆಲ್ಪ್ಫುಲ್ ಆಗಿದೆ, ಆ ಒಂದು ಕಾರಣಕ್ಕೋಸ್ಕರ ಸ್ನೇಹಿತರೆ. ಸೊ ಇದೇ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿರೋ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.